ಸದಾಶಿವ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸರ್ಲು ಸೂರ್ಯ ಕರೆಟ್ ಬರಂದುಪನ ಹೊಸ್ಮಾರು ಸೂರ್ಯಶ್ರೀ ಹನ್ನೊಂದು ಮೂವತ್ತ ಮೂರು. ಬೆಳುವಾಯಿ ಖಂಡಿಗೆ ರತ್ನಾಕರ್ ಶೆಟ್ಟರ್ನ ನಾವಿರದ ಮಲ್ಲ ಚಾನ್ಸರ್ಲು ಸೂರ್ಯ ಕರೆಟ್ ಬರಂದುಪನ ಬೆಳುವಾಯಿ ಖಂಡಿಗ ಬೆಳುವಾಯಿ ಖಂಡಿಗ ಹನ್ನೊಂದು ಎಂಬತ್ತೆಂಟು.
ಎರ್ಮ ರೋಹಿತ್ ಹೆಗ್ಡರ್ನ ಒಂಜಿನ ನಂಬರ್ದ ಚಾನ್ಸ್ ದೇರ್ಲು ಸೂರ್ಯ ಕರಡು ಬಂತು ನಾವಿರ್ದ ಮಲ್ಲ ವಿಭಾಗದ ಹನ್ನೆರಡು ಹತ್ತೊಂಬತ್ತು. ಮಾಯ ಬೆಳಲು ಬಾರಡೆ ಮಲ್ಲ ವಿಭಾಗದ ಒಂಜಿನ ನಂಬರ್ದ ಚಾನ್ಸ್ ಸೂರ್ಯ ಕರಡು ಬರಂದಿಪ್ಪನ ಹನ್ನೆರಡು. ಮ್ಯಾಗ್ದಲಿನ್ ಫೆಲಿಕ್ಸ್ ಮೆಂಡೋನ್ಸರ್ನ ಒಂಜಿನ ನಂಬರ್ದ ಎರ್ಮಾಳ್ ಬಿ ಹನ್ನೊಂದು ಎಪ್ಪತ್ತ ಒಂಬತ್ತು.
ಕಂಬಳ ಫ್ರೆಂಡ್ಸ್
ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಶ್ರೀಧರ ಮೇಲೇರ್ನ ನಾವರ್ದ ಮಲ್ಲ ಚಾನ್ಸ್ ಇರಲು ಸೂರ್ಯ ಕರಡು ಬರಂದಿಪ್ಪನ ಕಾರ್ಕಳ ಎ ಹನ್ನೆರಡು ನಲವತ್ತ ಐದು. ಗಾಂಧಿ ಮೈದಾನ ಪೇಟೆ ಮನೆ ಶ್ರೀಧರ ಮೇಲೇರ್ನ ಎರಡನೇ ನಂಬರ್ದ ಚಾನ್ಸರ್ಲು ಸೂರ್ಯಕರಡು ಬರಂದಿಪ್ಪನ ಕಾರ್ಕಳ ಗಾಂಧಿ ಮೈದಾನ್ ಬಿ ಹನ್ನೊಂದು ನಲವತ್ತ ಎಂಟು. ಮಾಣಿ ಮಾಣಿ ಹರೀಶ್ ಶೆಟ್ಟರ್ನ ನಾವರ್ದ ಮಲ್ಲ ಒಂಜಿ ನಂಬರ್ದಲ್ಲೂ ಹನ್ನೊಂದು ಐವತ್ತ ನಾಲ್ಕು. ಬೆಳವಾಯಿ ಮುರ್ಕತ್ ಬಲ್ಕೆ ರಿಯಾನಾ ರೋಲ್ಸನ್ ಪಾಯಜರ್ನ ನಾವೇರ್ದ ಮಲ್ಲ ಚಾನ್ಸರ್ಲು ಸೂರ್ಯಕರಡು ಬರಂದಿಪ್ಪನ ಹನ್ನೆರಡು ಅರವತ್ತ ಮೂರು. ಸಾಣೂರು ಸುಂದರಕ್ಕೆ ಆಚಾರ್ಯ ನಾವೇರ್ದ ಮಲ್ಲ ಚಾನ್ಸರ್ಲು ಚಂದ್ರಗಡ್ಡೆ ಬರಂದಿಪ್ಪನ ಸಾಣೂರು ಹನ್ನೆರಡು ಎಂಬತ್ತೈದು. ಹಳೆ ಅಂಗಡಿ ಕೊಪ್ಪಳ ನಂದಗೋಕುಲ ಸುಸ್ಮಿತಾ ಕೃಷ್ಣ ಪೂಜಾರನ ನಾವಿರ್ದ ಮಲ್ಲ ವಿಭಾಗದ ಚಾನ್ಸರ್ಲು ಸೂರ್ಯಕಡ್ಡೆ ಬರಂದಿಪ್ಪನ ಹಳೆ ಅಂಗಡಿ ಕೊಪ್ಪಳ ಹನ್ನೆರಡು ಇಪ್ಪತ್ತ ಒಂದು.
ಹರಿಮೀನಾಕ್ಷಿ ದೊಡ್ಡ ಹರಿಯಪ್ಪ ಸೆಟ್ಟನ ನಾವಿರದ ಮಲ್ಲ ವಿಭಾಗದ ಎರಡನೇ ನಂಬರ್ದ
ಮಾಣಿ ಹರೀಶ್ ಶೆಟ್ಟರ್ ಹನ್ನೆರಡು ನಂಬರ್ ನಾವರದ ಚಾನ್ಸ್ ಸೂರ್ಯ ಕರೆಕ್ಟ್.
ಹಾ ಹನ್ನೊಂದು ತೊಂಬತ್ತಾರು ಚಂದ್ರಕರೆ. ಹನ್ನೊಂದು ಇಪ್ಪತ್ತ ಮೂರು ಸೂರ್ಯಕರೆ. ಮನುಷ್ಯ ಬಿ ಅದ
Eleven point two three.
ಹನ್ನೊಂದು ಇಪ್ಪತ್ತ ಮೂರು
Mani.
Mani B.
Hosabettu
Hosabettu Erimar Gopalakrishna ಭಟ್ರ ನಾವಿರದ ಮಲ್ಲ ವಿಭಾಗದ ಚಾನ್ಸರ್ಲು ಚಂದ್ರಕಂಡ ಬರಂದಿಪ್ಪುನ ಹೊಸಬೆಟ್ಟು ಏರಿಮಾರ್ ಹನ್ನೆರಡು ಅರವತ್ತ ಆರು.
ಉಡುಪಿ ಅಂಬಾಗಿಲು ದುರ್ಗಾ ಫ್ರೆಂಡ್ಸ್ ನವರದ ಚಾನ್ಸ್ ಸೂರ್ಯಕರೆ.
ಹದಿಮೂರು ಸೊನ್ನೆ ಸೊನ್ನೆ. ಸದಾನಂದ ರಾಜೇಶ್ ಸಾಲಿಯಾಂಡ್ರನ ನಾವಿರದ ಮಲ್ಲ ಚಾನ್ಸರ್ಲು ಚಂದ್ರಕಂಡ ಬರಂದಿಪ್ಪುನ ಹನ್ನೆರಡು ತೊಂಬತ್ತು. ಇರಂದೋಡಿ ಸುನೀತಾ ಲಕ್ಷ್ಮಣ್ ಶೆಟ್ಟಿನ ನಾವಿರದ ಮಲ್ಲ ವಿಭಾಗದ ಚಾನ್ಸರ್ಲು ಸೂರ್ಯ ಕರೆಕ್ಟ್ ಹನ್ನೆರಡು ನಲವತ್ತ ಒಂಬತ್ತು. ಜಿಲ್ಲಾ ಕಂಬಳ ಸಮಿತಿ ಹಿರಿಯ ತೀರ್ಪುಗಾರರು ಒಂದಿನ ನಂಬರ್ದ ಚಾನ್ಸರ್ಲು ಸೂರ್ಯ ಕರೆಕ್ಟ್ ಬರಂದಿಪ್ಪುನ ಹನ್ನೊಂದು ತೊಂಬತ್ತ ಎರಡು. ಕಾರ್ಕಳ ಜೋಡ್ ರಸ್ತೆ ನಮ್ಮ ಜವಣೇರ್ನ ನಾವಿರದ ಮಲ್ಲ ಚಾನ್ಸರು ಚಂದ್ರಗಡ್ಡೆ ಬರಂದಿಪ್ಪುನ ಜೋಡ್ ರಸ್ತೆ ಹದಿಮೂರು ನಲವತ್ತೈದು. ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸರ್ಲು ಹನ್ನೆರಡು ಸೊನ್ನೆ ಐದು.
ಗಡುಪಾಡಿ ಮನೆ ಸೋಮನಾಥ್ ಪೆರ್ಗಡೇರ್ನ ನಾಯರ್ದ ಮಲ್ಲ ಚಾನ್ಸರ್ಲು ಚಂದ್ರ ಕರೆಕ್ಟ್ ಬಂದು ಪುನಃ ಪ್ರೇಮನಾಥ್ ಪೆರ್ಗಡೇರ್ನ
ಬಾರಾಡಿ ಬೇಡ ಡಾಕ್ಟರ್
ಹನ್ನೆರಡು ಎಪ್ಪತ್ತೈದು.
ಬಾರಾಡಿ ಬಿಡುವಿ
ಬಾರಾಡಿ ಡಾಕ್ಟರ್ ಜೀವೇಂದ್ರ ಬಳ್ಳಾಲ್ರನ ಎರಡನೇ ನಂಬರ್ದ ಚಾನ್ಸರ್ಲು ಹನ್ನೊಂದು ಐವತ್ತೈದು.
ಬೆಳ್ಳಾರ ಕೊಂಡ ಬಿಡುಗುತ್ತೆ ಪ್ರಮೋದ್ ಸುರೇಶ್ ಶೆಟ್ಟರ್ನ ನಾವರದ ಚಾನ್ಸ್.
ಓ ಇತ್ತೆ ಬತ್ತನ ಬೆಳ್ಳಾರೆ ಕುಂಟು ಪುಣಿಗುತ್ತು ಹನ್ನೆರಡು ಎಪ್ಪತ್ತ ಒಂದು ಟ್ವೆಲ್ ಪಾಯಿಂಟ್ ಸೆವೆನ್ ಒನ್.
ಒಂಜೇ ನಮೂನಿ ಸ್ಪೀಡ್ ಪೋಂದುಂಡು.
ಸಾಣೂರು ಸೇಣರ ಬೆಟ್ಟು ಜಗದೀಶ್ ಪೂಜಾರನ ನಾವೇರ್ದ ಮಲ್ಲ ಚಾನ್ಸ್ ಇರಲು ಚಂದ್ರ ಕರೆಕ್ಟ್ ಬರಂದಪ್ಪನ ಸಾಣೂರು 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 ಸೇಣರ ಬೆಟ್ಟು ಹನ್ನೆರಡು ಸೊನ್ನೆ ಒಂಬತ್ತು ಟ್ವೆಲ್ ಪಾಯಿಂಟ್ ಜೀರೋ ನೈನ್.